Shiggavi ಪಟ್ಟಣದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಜನ್ಮದಿನದ ಅಂಗವಾಗಿ ಹೆಸ್ಕಾ ಅಧ್ಯಕ್ಷ ಹಾಗೂ ಮಾಜಿ ಎಂಎಲ್ಎ ಸೈಯದ್ ಅಜ್ಜಂಪೀರ ಖಾದ್ರಿ ಹಾಗೂ ಅಭಿಮಾನಿಗಳು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಸಚಿವರ ಜನ್ಮದಿನದಲ್ಲಿ ಭಾಗಿಯಾದರು. ಬಳಿಕ ಮಾತನಾಡಿದ ಅವರು, ಜನ್ಮದಿನವನ್ನ ಸರಳವಾಗಿ ಸಮಾಜಮುಖಿಯಾಗಿ ಆಚರಿಸಲು ಮುಂದಾಗಿ ಗರ್ಭಿಣಿ ಬಾಣಂತಿಯರಿಗೆ, ರೋಗಿಗಳಿಗೆ ಸೇವಾ ಕಾರ್ಯ ಮಾಡುವ ಮೂಲಕ ನೆರವಾಗುತ್ತಿದ್ದೇವೆ. ಸಚಿವರಾದ ಜಮೀರ್ ಅಹಮದ್ ಖಾನ್ ರಾಜಕಾರಣ ಜೀವನ ಮುಂದಿನ ದಿನಗಳಲ್ಲಿ ಉತ್ತುಂಗಕ್ಕೇರಲಿ ಎಂದು ಹಾರೈಸಿದರು.
ಅಲ್ಪಸಂಖ್ಯಾತರ ಮತ್ತು ಹಜ್ ವಕ್ಫ್ ಸಮಿತಿಯ ವಕ್ಫ್ ಇಲಾಖೆಯ ಸಚಿವರು, ಪ್ರಶ್ನಾತೀತ ನಾಯಕರು, ಹಿಂದೂ ಮುಸ್ಲಿಂ ಬಾಂಧವರ ಮನಸ್ಸನ್ನು ಗೆದ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ BZ Zameer Ahmed ಸಾಹೇಬ್ರದ್ದು ಇವತ್ತು ಹುಟ್ಟಹಬ್ಬ ಇದೆ. ಆ ಹುಟ್ಟಹಬ್ಬದ ಅಂಗವಾಗಿ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು, ಬ್ರೆಡ್ ಹಂಚುವ ಮುಖಾಂತರ ಇವತ್ತು ಹುಟ್ಟಹಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಬಹಳ ಸಂತೋಷ ಆಗ್ತಾ ಇದೆ. ಶಿಗ್ಗಾಂವ್ ಸವಣೂರು ಕ್ಷೇತ್ರ ವತಿಯಿಂದ ಇವತ್ತು ಮಾನ್ಯ BZ Zameer Ahmed ಸಾಹೇಬರಿಗೆ ಎಲ್ಲರ ಪರವಾಗಿ ನಾನು ಹುಟ್ಟಹಬ್ಬದ ಶುಭಾಶಯನ್ನು ಅವರಿಗೆ ಕೋರುತ್ತೇನೆ. ಆ ಪರಮಾತ್ಮನಲ್ಲಿ, ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಸನ್ಮಾನ್ಯ BZ Zameer Ahmed ಸಾಹೇಬರು ಈ ರಾಜ್ಯದ ಬಡವರ ಪರವಾಗಿ, ರೈತರ ಪರವಾಗಿ, ಶೋಷಿತ ಜನಾಂಗದ ಪರವಾಗಿ ಇನ್ನೂ ಹೆಚ್ಚಿನ ಸೇವೆ ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರು 100 ವರ್ಷ ಬಾಳಲಿ, ಅವರ ಆರೋಗ್ಯ ಮತ್ತು ಎಲ್ಲ ರೀತಿಯಿಂದ ಆ ಭಗವಂತ ಅವ್ರಿಗೆ ಶಕ್ತಿ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ, ಕಾರ್ಯಕರ್ತರು ಮಹಾಲಿಂಗಪ್ಪ ಕುಂಬಾರ, HP Kademani, Ravi Konneppanavar, Shivananda Uppara, Ningappa Halavalli, Ashoka Myageri, Annappa Nadatti, Fakirappa Kalakatti, Ramesh Madika, Veereshappa Jatteppanavar, Eranna Akki, Rajappa Girannavar ಮುಖಂಡರು ಉಪಸ್ಥಿತರಿದ್ದರು. Suresh Yaligara, 9 Live News, Shiggavi.